ಅಭಿಮಾನಿಗಾದ್ರೂ ನ್ಯೂಸ್ ನಮಗೆ ಗೊತ್ತಾಗ್ತಿದ್ರೆ, ಒಬ್ಬ ಅಭಿಮಾನಿಗಾದ್ರೂ ಗೊತ್ತಾಗ್ತಿದ್ರೆ ಈ ತರ ಆಗಕ್ ಬಿಡ್ತಾ ಇರ್ಲಿಲ್ಲ ಮೇಡಮ್. ದೇವ್ರ ತರ ಪೂಜಿಸ್ತಾ ಇದ್ವಿ ನಾವು ಅವ್ರಿಗೆ. ಅಭಿಮಾನಿಗಳು ನೋಡಿ, ಈಗ ಕೆಲವೇ ಕ್ಷಣ ಅಷ್ಟೇ ಆಗಿರೋದು, ಎಷ್ಟು ಜನ ಸೇರಿದ್ದಾರೆ ಅಂತ ನೀವೇ ನೋಡ್ತಾ ಇದ್ದೀರಾ. ಕೆಲವೇ ಕ್ಷಣ ಅಷ್ಟೇನೆ, ಒಂದು ಒಂದ್ ಅರ್ಧ ಗಂಟೆನೂ ಇಲ್ಲ, ಇಷ್ಟು ಜನ ಸೇರಿದ್ದಾರೆ ಅಂತಂದ್ರೆ ಅವ್ರು ಹೊಡಿತಾರೆ ಅನ್ನೋದು ಒಂದ್ ಸಣ್ಣ ಸುಳಿವಾದ್ರೂ ಯಾವ ಒಬ್ಬ ಅಭಿಮಾನಿ ಗೊತ್ತಾಗಿದ್ರು ಈ ತರ ಆಗಕ್ ಬಿಡ್ತಾ ಇರ್ಲಿಲ್ಲ ಅಂತ ಅನ್ಕೊಂತೀನಿ. ಇದಕ್ಕೆಲ್ಲ ಮೇನ್ ಕಾರಣ ಅವ್ರ ಮನೆಯವರೇ ಇರ್ಬೋದು ಮೋಸ್ಟ್ಲಿ. ಅವ್ರಿಗೊಂದ್ ನ್ಯಾಯ ಸಿಗ್ಲಿಲ್ಲ, ಅಭಿಮಾನಿಯವ್ರಿಗೊಂದ್ ನ್ಯಾಯ ಸಿಗ್ಲಿಲ್ಲ, ನಮ್ ದಾದಾ ಅವ್ರಿಗೊಂದ್ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಮೇನ್ ಕಾರಣ ಅವ್ರ ಮನೆಯವರೇ ಇರ್ತಾರೆ ಮೇಡಮ್. ದಯವಿಟ್ಟು ನಮಗೆ ಮೈಸೂರಲ್ಲಿ ನಮ್ಗೆ ಯಾವ್ದೇ ರೀತಿ ಅಲ್ಲಿಗೆ ಹೋಗ್ಬೇಕು, ಇಷ್ಟು ವರ್ಷ ಆಗಿದೆ ಮೇಡಮ್, ನಾವ್ ಇದು ಇಷ್ಟು ವರ್ಷದಿಂದ ಅಭಿಮಾನ ಇಟ್ಕೊಂಡ್ ನಾವ್ ಒಂದಿನಕ್ಕೂ ಹೋಗಿಲ್ಲ ಅಲ್ಲಿ ಸಮಾಧಿ ಮಾಡ್ದಾಗಿಂದನು. ನಮಗ್ ಬೇಕು ಅಂತ ಇದ್ದಿದ್ದೆ ಇಲ್ಲಿ ಅಷ್ಟು ಹೋರಾಟ ಮಾಡ್ತಾ ಇದ್ರು ಎಲ್ರು ಸೇರ್ಕೊಂಡು, ವಿಭಿನ್ನ ವಿಭಿನ್ನ ಸಂಘಟನೆಗಳು, ವಿ ಎಸ್ ಎಸ್ ಇವ್ರು ಎಲ್ರು ಎಲ್ಲ ಪ್ರತಿಯೊಬ್ರು ಹೋರಾಟ ಮಾಡ್ತಾ ಇದ್ರು. ಆದ್ರೂ ಈ ತರ ಇಷ್ಟು ಮೋಸ ಮಾಡ್ತಾರೆ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ ಮೇಡಮ್. ಇನ್ನೇನು ನೆಕ್ಸ್ಟ್ ಮಂತ್ ಬರ್ತಡೇ ಬಂತು ಅಂತಾನೆ ಕಾಯ್ತಾ ಇದ್ವಿ ಎಲ್ರು ನಾವ್ ಅಭಿಮಾನಿಗಳು ಎಷ್ಟ್ ಎಲ್ಲಾರು ಎಲ್ಲಾ ಜಿಲ್ಲೆಗಳಿಂದ ಬಂದ್ ಸೇರ್ತಾರೆ ಅಂತ ಅಷ್ಟು ಕುತೂಹಲದಿಂದ ಕಾಯ್ತಾ ಇದ್ವಿ. ಅಷ್ಟ್ರಲ್ಲಿ ಈ ತರ ನಿರಾಸೆ ಮಾಡ್ತಾರೆ ಎಲ್ರಿಗೂನು ಅಂತ ಅನ್ಕೊಂಡಿರ್ಲಿಲ್ಲ ಮೇಡಮ್.
ಅವ್ರು ಹೊಡಿಬೇಕು ಅನ್ನುವಂಥದ್ದು ಗೌರ್ಮೆಂಟ್ ಆರ್ಡರ್ ಅಂತೆ.
Thank you.
ಸೊ ಅಭಿಮಾನಿಯಾಗಿ ನೀವೇನ್
ಗೌರ್ಮೆಂಟ್ ಆರ್ಡರ್ ಇದ್ರೆ ಮೇಡಮ್ ಅವರು ಬೆಳಿಗ್ಗೆ ಟೈಮ್ ಮಾಡ್ಬೇಕಿತ್ತು, ಆರ್ಡರ್ ಇತ್ತಲ್ವಾ, ಬೆಳಿಗ್ಗೆ ಟೈಮ್ ಮಾಡ್ಬೇಕಿತ್ತು ಅದನ್ನ. ಈಗ ಯಾರಿಗೂ ಗೊತ್ತಾಗದೆ ಇರೋ ತರ ಕಳ್ಳರ ತರ ನೈಟ್ ಹೊತ್ತು ಮಾಡ್ಬೇಕು ಅನ್ನೋದು ಏನಿರ್ಲಿಲ್ಲ. ನೈಟ್ ಹೊತ್ತು ಯಾಕ್ ಮೇಡಮ್ ಮಾಡ್ಬೇಕಿತ್ತು? ಅಷ್ಟು ಗೌರ್ಮೆಂಟ್ ಇಂದ ಆರ್ಡರ್ ಇದ್ದಿದ್ರೆ ಅಭಿಮಾನಿಗಳು ಸೇರಿದಾಗ ಅಭಿಮಾನಿಗಳಿಗೆ ಎದುರುಗಡೆ ಹೊಡಿಬೇಕಾಗಿತ್ತು ಅವರು. ಗೌರ್ಮೆಂಟ್ ಆರ್ಡರ್ ಅನ್ನೋದು ಇದ್ದಿದ್ರೆ ಎದುರುಗಡೆ ಆರ್ಡರ್ ಇತ್ತು.
ಮತ್ತೆ ಗೌರ್ಮೆಂಟ್ ಆರ್ಡರ್ ಅಂದ್ರು ಮೇಡಮ್, ಇಲ್ಲಿ ಯಾರು ಮಾಧ್ಯಮದವ್ರು ಬಂದಿಲ್ಲ.
ಓಕೆ ಮೇಡಮ್, ಯಾವ್ದೇ ಒಂದು ಗೌರ್ಮೆಂಟ್ ಆರ್ಡರ್ಗೆ ತಲೆ ಬಾಗೆ ಬಾಗ್ತಾರೆ, ಯಾರೇ ಆಗ್ಲಿ ತಲೆ ಬಾಗೆ ಬಾಗ್ತಾರೆ ಗೌರ್ಮೆಂಟ್ ಆರ್ಡರ್ಗೆ.
ಗೌರ್ಮೆಂಟ್ ಆರ್ಡರ್.
ಅಭಿಮಾನಿಗಳು ಎದುರುಗಡೆನೆ ಮಾಡ್ಬೇಕಾಯ್ತು ಮೇಡಮ್ ಈ ಕೆಲ್ಸನ. ನೈಟ್ ಹೊತ್ತು ಕಳ್ಳರ ತರ ಎಲ್ಲ ಮಾಡೋದು, ಕಳ್ಳರು ಕೊಲೆ ಕೊಲೆಗಡಕರು ಮಾಡೋದು, ಈ ತರ ಕೆಲ್ಸನ ಕೊಲೆಗಡಕ್ರೆ ಮಾಡೋದು, ಅದ್ ಬಿಟ್ರೆ ಯಾರು ಮಾಡಲ್ಲ. ಅವ್ರ ತಂದೆ ತಾಯಿ ಕರೆಕ್ಟ್ ಆಗಿರೋರು ಯಾರೂನು ಮಾಡಲ್ಲ ಈ ತರ. ಅಷ್ಟು ಬೇಜಾರಾಗುತ್ತೆ. ಕೆಟ್ಟ ಮಾತ್ ನಾನ್ ಮಾತಾಡಲ್ಲ ಯಾವತ್ತೂನು, ಬಟ್ ಇವತ್ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ ಅದೇನೆ ಜಾಗ ಯಾಕ್ ಕೊಟ್ರು ಇವ್ರು?
ಇಲ್ಲ, ಹಂಗ್ ಮಾಡಂಗಿದ್ರೆ ಫಸ್ಟ್ ಜಾಗನೇ ಕೊಡ್ಬಾರ್ದಾಗಿತ್ತು. ಜಾಗ ಯಾಕ್ ಕೊಟ್ರು? ಏನು ಕೊಟ್ರು?
ಫಸ್ಟ್ ಅವ್ರಿಗೆ ಅಷ್ಟು ಒಂದ್ ಹತ್ತು ಕುಂಟೆ ದಾನ ಮಾಡುವಷ್ಟು ಅವ್ರಿಗೆ ಯೋಗ್ಯತೆ ಒಂದ್ ಇದು ಇಲ್ಲ ಅಂತ ಅಂದಿದ್ರೆ, ಒಬ್ಬ ನಟನ್ಗೆ ಅಷ್ಟು ಕೊಡೋ ಅಷ್ಟು ಇದಿಲ್ಲ ಅಂತ ಅಂದಿದ್ರೆ ಯಾಕೆ ಅವ್ರು ಇಲ್ಲಿ ಮಣ್ ಮಾಡಕ್ ಕೊಡ್ಬೇಕಾಗಿತ್ತು ಮೊದ್ಲು?
ನಾವ್ ಈ ತರ ಪ್ರಶ್ನೆ ಎಲ್ಲ ಮಾಡಿದಾಗೆಲ್ಲ ಮೈಸೂರಲ್ಲಿ ಕೊಟ್ಟಿದೀವಿ, ಮೈಸೂರಲ್ಲಿ ಸ್ಮಾರಕನೇ
ಮೈಸೂರಲ್ಲಿ ಮೈಸೂರಲ್ಲೇ ಮಾಡ್ಬೋದಾಗಿತ್ತಲ್ಲ ಮೇಡಮ್.
ಮೈಸೂರಲ್ಲಿ ಮೇಡಮ್ ಇವಾಗ ನೀವ್ ಇಲ್ಲಿ ನಿಂತಿದ್ದೀರಾ, ನಿಮ್ ನೀವ್ ನಿಂತಿರೋ ಜಾಗ ಹೋಗ್ಬಿಟ್ಟು ಬೇರೆ ಕಡೆ ಏರಿಯಾ ಹೇಳಿದ್ರೆ ನಿಮ್ದು ಅದ್ರಲ್ಲಿ ತೋರ್ಸುತ್ತಾ? ನಿಮ್ ಲೊಕೇಶನ್ ಏನಾದ್ರು ತೋರ್ಸುತ್ತಾ ಮೇಡಮ್? ಇವಾಗ ನಿಮ್ ನ್ಯೂಸ್ ಚಾನಲ್ ಏನಿದೆ ನಿಮ್ದು ಅಂತಾನೆ ತೋರಿಸ್ತೀರಾ, ನಿಮ್ದು ಬಿಟ್ಟು ಪಕ್ಕ ಚಾನಲ್ ಅವ್ರ ಹೆಸರು ಹೇಳ್ತೀರಾ ನೀವು? ಇಲ್ವಲ್ಲ ಮೇಡಮ್. ಅವ್ರು ಇದನ್ನ ಹಾಕಿದ್ದಾರೆ ಅಂತ ಅಂದ್ಮೇಲೆ ಈ ಜಾಗ ನಮ್ಗೆ ದೇವಸ್ಥಾನಕ್ಕೆ ಸಮಾನವಾಗಿತ್ತು ನಮ್ಗದು. ನಮಗ್ ಮೈಸೂರ್ ಬೇಡವೇ ಬೇಡ ಮೇಡಮ್. ನಾನು ಇಲ್ಲಿವರೆಗೂ ನಾನು ಮೈಸೂರಿಗೆ ಕಾಲೇ ಇಟ್ಟಿಲ್ಲ. ನಾನು ನಾನು ಎಷ್ಟು ಚಿಕ್ಕ ವಯಸ್ಸಿಂದಾನು ಅಭಿಮಾನಿ ನಾನು, ಇವಾಗ ಅಂತಲ್ಲ, ಇವತ್ತು ನೆನ್ನೆ ಹೇಳಲ್ಲ, ಬಟ್ ಯಾರ ಮುಂದೆನೂ ನಾವು ತೋರ್ಸ್ಕೊಂಡವ್ರಲ್ಲ. ಇವತ್ ಇದ್ ಮಾಡಿರೋದಕ್ಕೆ ಬೇಜಾರಾಗಿನೇ ಬಂದಿರೋದ್ ನಾವಿಲ್ಲಿ. ಹುಷಾರಿಲ್ಲ ಅಂದ್ರೂನು ಬಂದಿದೀನಿ ನಾನು
ಏನಂದ್ರೆ ಇಷ್ಟೊಂದೆಲ್ಲ ಅಭಿಮಾನಿಗಳು ಸೇರಿದ್ದೀರಾ, ಅವ್ರ ಫ್ಯಾಮಿಲಿ ಅವ್ರು ಬಂದಿಲ್ಲ ಅನ್ನುವಂಥದ್ದು ಕೆಲವರು ಮಾತಾಡ್ತಾ ಇದ್ದಾರೆ.
ಮೇಡಮ್. ಅವರು ಫ್ಯಾಮಿಲಿ, ಇದಕ್ಕಿಂತ ಫ್ಯಾಮಿಲಿ ಬೇಕಾ ಮೇಡಮ್? ನೋಡಿ, ಹತ್ತು ನಿಮಿಷ ಆಗಿಲ್ಲ ನ್ಯೂಸ್ ಗೊತ್ತಾಗಿ ಇದಕ್ಕಿಂತ ಫ್ಯಾಮಿಲಿ. ಮೂರ್ ಜನ ಇರೋದಲ್ಲ ಮೇಡಮ್ ಫ್ಯಾಮಿಲಿ, ಮುನ್ನೂರ್ ಕೋಟಿ ಜನ ಇರುವಂತದ್ದು ಫ್ಯಾಮಿಲಿ, ಮೂರ್ ಜನದಲ್ಲ ಫ್ಯಾಮಿಲಿ. ಎಷ್ಟು ಜನ ಸೇರಿದ್ದಾರೆ ಅಂತ ನೀವೇ ನೋಡಿದಿರಿ. ಮೂರ್ ನಿಮಿಷ ಆಗಿಲ್ಲ ಲೈವ್ ಬಿಟ್ಟು.
ಈಗ ಆರಂಭದಲ್ಲಿ ಮಾತಾಡ್ತಾ ಕುಟುಂಬಸ್ಥರ ಕೈವಾಡ.
ಅಂತ ಹೇಳಿದ್ರಿ, ಯಾವ ಆಂಗಲ್ ಅಲ್ಲಿ?
ಕುಟುಂಬಸ್ಥರ ಕೈವಾಡ ಅಂತ ಮೇಡಮ್ ನಾನು ಹೇಳಿಲ್ಲ, ನೀವು ಕಾಂಟ್ರವರ್ಸಿ ಮಾಡ್ಬೇಡಿ ದಯವಿಟ್ಟು. ನಾನ್ ಹೇಳ್ತಾ ಇರೋದು ಕುಟುಂಬ ಕುಟುಂಬಸ್ಥರು ನೇರ ಕಾರಣ ಅಂತ ಹೇಳ್ತಾ ಇದ್ದೀನಿ, ಕೈವಾಡ ಅಂತ ನಾನು ಹೇಳ್ತಾ ಇಲ್ಲ. ದಯವಿಟ್ಟು ಅಭಿಮಾನಿಗಳು ಏನ್ ಮಾತಾಡ್ತಾರೆ ಅದನ್ನ ಕೈ ದಯವಿಟ್ಟು ಕಾಂಟ್ರವರ್ಸಿ ಮಾಡ್ಬೇಡಿ. ನಾವು ಬೇರೆ ನಟರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಯಾಕಂತಂದ್ರೆ ನಮ್ಮ ದಾದಾಗ ಅನ್ಯಾಯ ಆಗ್ತಾ ಇದೆ. ಈಗ ಬೇರೆ ನಟರನ್ನ ನೀವು ನೋಡ್ತಾ ಇರ್ಬೋದು, ಅವ್ರನ್ನ ಯಾವ ರೀತಿ ಒಂದು ವಿಜೃಂಭಣೆಯಿಂದ ಇದ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಯಾಕಾಗ ಆಗ್ತಾ ಇಲ್ಲ ಅಂತ ಅನ್ನೋದು ನಮ್ ಪ್ರಶ್ನೆ ಅಷ್ಟೇನೆ. ದಯವಿಟ್ಟು ನೀವು ಕಾಂಟ್ರವರ್ಸಿ ಮಾಡ್ಬೇಡಿ.
ಇಲ್ಲ ಇಲ್ಲ, ಕಾಂಟ್ರವರ್ಸಿ ಇಲ್ಲ, ನೀವ್ ಏನ್ ಮಾತಾಡಿರ್ತೀರೋ ಅಷ್ಟೇ, ಅದನ್ನ.
ಇಲ್ಲ ಇಲ್ಲ ಮೇಡಮ್, ನಾನು ನಾನ್ ಮಾತಾಡ್ತಾ ಇದ್ದೀನಿ, ನಾನು ಪ್ರಜ್ಞೆ ಇರುತ್ತೆ, ನಾನು ಏನ್ ಮಾತಾಡ್ತಿರ್ತೀನಿ ಅಂತ ಪ್ರಜ್ಞೆ ಇರುತ್ತೆ ನನ್ಗೆ. ಅವ್ರ ಮನೆಯವ್ರ ನೇರ ಕಾರಣ ಅಂತ ಹೇಳ್ತಾ ಇದೀನಿ. ಯಾಕಂತಂದ್ರೆ ಅವ್ರಿಗೆ ಒಂದು ಕನ್ಸನ್ ಅನ್ನೋದು ಇದ್ದಿದ್ರೆ ನಾವ್ ಇಲ್ಲೇ ಮಾಡಿದೀವಿ, ಮಣ್ಣು ಮಾಡಿರೋ ಜಾಗ ಬಿಟ್ಟು ಬೇರೆ ಕಡೆ ಹೇ- ಹೇಗ್ ಆಗಕ್ ಸಾಧ್ಯ ಮೇಡಮ್ ಸಮಾಧಿನ? ಈಗ ನಮ್ಮ ಅಪ್ಪ ಅಮ್ಮಂದೇನೆ ಆಗ್ಲಿ ಇನ್ನೊಬ್ರದೇ ಆಗ್ಲಿ, ನಾವ್ ಮಣ್ ಮಾಡಿರೋ ಜಮೀನಲ್ಲಿ ತಾನೇ ಹೋಗಿ ಪೂಜೆ ಮಾಡ್ತೀವಿ. ಈಗ ನಮ್ಮೂರಲ್ಲಿ ಮಣ್ ಮಾಡಿ ಪಕ್ಕದೂರಲ್ಲಿ ಹೋಗಿ ಪೂಜೆ ಮಾಡಕ್ಕಾಗತ್ತ? ನಾವು ಮಾಡಲ್ಲ ಅಲ್ವಾ? ಖಂಡಿತ ಅಲ್ವಾ? ನಾವ್ ಹಳ್ಳಿಯವರೇ ಇರ್ಬೋದು, ಇಲ್ಲಿ ಬೆಂಗಳೂರಲ್ಲಿ ಇದ್ಕೊಂಡು ನಾವ್ ಹಬ್ಬ ಮಾಡ್ಬೇಕು ಅಂದ್ರೆ ಪ್ರತಿ ಹಬ್ಬಕ್ಕೂ ನಾವ್ ಊರಿಗೆ ತಾನೇ ಹೋಗ್ತೀವಿ. ಹಾಗಂತಾನೆ ಪ್ರತಿ ವರ್ಷ ನಾವ್ ಹಬ್ಬ ಹಬ್ಬ ಅನ್ಕೊಂಡೇ ಬರ್ತಾ ಇದ್ವಿ ನಾವು. ಅವ್ರ ಬರ್ತಡೇ ಅನ್ಕೊಂಡು ಯಾರು ಬರ್ತಾ ಇರ್ಲಿಲ್ಲ, ಯಾರು ಸೇರ್ತಾ ಇರ್ಲಿಲ್ಲ. ಎಲ್ಲಾ ಪಕ್ಕದ ಜಿಲ್ಲೆ ಜಿಲ್ಲೆಗಳಿಂದ ಸೇರ್ತಾ ಇದ್ರು. ಎಲ್ಲಿ ಇದು ಟೈಮ್ ನೋಡ್ಕೊಂಡೇ ಮಾಡಿದಾರೆ ಮೇಡಮ್. ಮಾಡ್ ಮಾಡೋಷ್ಟು ಒಂದ್ ಇದ್ದಿದ್ರೆ ಬೆಳಿಗ್ಗೆ ಟೈಮು ಮಾಡ್ಬೇಕಿತ್ತು ಅವ್ರು ಅಲ್ವಾ? ಇ- ಇಲ್ಲೇ ಒಂದ್ ಏನೋ ಇದ್ ಮಾಡ್ತಾ ಇದಾರಪ್ಪ, ಮಾಡ್ತಾ ಇದೀವಿ ಅಂತ ಒಂದ್ ಅಭಿಮಾನಿಗಳಿಗೆ ಒಂದ್ ಸುಲಿಗೆ ಕೊಟ್ಟು, ಯಾಕಂದ್ರೆ ಎಲ್ಲದಕ್ಕೂ ಫೇಸ್ಬುಕ್ ಲೈವ್ ಬರ್ತಾರೆ, ಇದು ಗೊತ್ತಾಗ್ಲಿಲ್ವಾ? ಮಾಡ್ತಾ ಇದೀವಿ, ಫೇಸ್ಬುಕ್ ಲೈವ್ ಬಿಟ್ಟಿದೀವಿ ನೋಡಿ, ಹೊಡಿತಾ ಇದೀವಿ ಅಂತ ಅನ್ಬಿಟ್ಟು ಆ ಮಾಡೋ ಟೈಮಲ್ಲಿ ಬಿಡ್ಬೇಕಾಯ್ತು ಮೇಡಮ್. ಬರ್ತಾ ಇದ್ರು, ಅವಾಗ ಗೊತ್ತಾಗ್ತಾ ಇತ್ತು, ಅವಾಗ ಅಭಿಮಾನಿಗಳು ಏನು ಅಂತ ತೋರಿಸ್ತಾ ಇದ್ರು, ಅವ್ರನ್ನ ಪೂಜಿಸೋದು ಹೆಂಗೆ ಅಂತ ತೋರಿಸ್ತಾ ಇದ್ರು. ಇದು ಜನಗಳಿಗೆ ಇನ್ಫಾರ್ಮೇಶನ್ ಕೊಡೋದ್ ಮಾಡ್ತಾ ಇದ್ರು. ಯಾಕಂದ್ರೆ ಹಬ್ಬದ ಟೈಮು ಎಲ್ಲಾರು ಬೆಂಗಳೂರಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಬಿಸಿ ಇರ್ತಾರೆ ಅನ್ನೋದು ಗೊತ್ತು ನಿಮ್ಗೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಿಸಿ ಎಷ್ಟು ಇರ್ತಾರೆ ಅನ್ನೋದು ಗೊತ್ತು ಅಂತ ಅನ್ಬಿಟ್ಟು ಬಿಸಿ ಇರೋ ಟೈಮ್ ನೋಡ್ಕೊಂಡು ಮಾಡಿದಾರೆ ಮೇಡಮ್. ಇದು ಯಾರು ಬರಲ್ಲ, ಯಾರು ಸೇರಲ್ಲ, ಲೈವ್ ಮಾಡಿ ಮಾಡ್ಬೇಕಾಯ್ತು.
ಗವರ್ಮೆಂಟ್ ಅವರ ಈ ನಿರ್ಧಾರಕ್ಕೆ ಏನ್ ಹೇಳ್ತೀರಾ?
ಗೌರ್ಮೆಂಟ್ ಅವ್ರ ನಿರ್ಧಾರಕ್ಕೆ ನಾವ್ ಯಾವತ್ತೂ ಧಿಕ್ಕಾರನೆ ಮೇಡಮ್. ವಿಷ್ಣು ಅಭಿಮಾನಿಗಳಿಂದ, ಯಾವ ನಮ್ ದಾದಾ ಅಭಿಮಾನಿಗಳಿಂದ ಯಾವತ್ತೂ ಧಿಕ್ಕಾರನೆ. ಯಾಕಂತಂದ್ರೆ ಅವ್ರ ಕೊಡುಗೆ ಏನು ಇರ್ಲಿಲ್ವಾ? ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಅವ್ರು ಮಾಡಿ ಬೇರೆಯವ್ರ ನಟರು ಮಾಡೋ ಅಂತದ್ದು ಒಳ್ಳೆ ಕೆಲಸಗಳೆಲ್ಲ ಹೊರಗಡೆ ಬರ್ತಾ ಇದೆ. ಇವ್ರು ಈ ತರ ಮಾಡಿದ್ರು, ಅವ್ರು ಈ ತರ ಮಾಡಿದ್ರು ಅಂತ. ಅವತ್ತಿನ ಕಾಲದಲ್ಲಿ ಈ ತರ ಇದ್ದಿದ್ರೆ ನಮ್ ದಾದಾ ಇನ್ನ ಎಲ್ಲರಿಗಿಂತ ಮೇಲ್ಗೈಯೇ ಇರ್ತಾ ಇದ್ರು ಹೊರತು ಕೆಳಗಂತೂ ಇರ್ತಾ ಇರ್ಲಿಲ್ಲ. ಹೌದಲ್ವಾ?